ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ಮೇಲ್ಚಾರಕಿ ನೀಲಮ್ಮ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗದೆ ಮತ್ತಷ್ಟು ಹಿಂದುಳಿಯುವಂತೆ ಮಾಡಿದ್ದಾರೆ. ಹೌದು, ವಸತಿ ನಿಲಯದ ವಿದ್ಯಾರ್ಥಿಗಳು ನೆಲದ ಮೇಲೆ ಮಲಗುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಒಂದೇ ರೂಮ್ನಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಮಲಗಬೇಕಾಗಿದೆ. ಮೇಲ್ಚಾರಕಿ ಮಾತ್ರ ಸೌಲಭ್ಯ ನೀಡದೆ ಲೂಟಿ ಮಾಡುತ್ತಿದ್ದಾರೆಂದು ಬಿಜೆಪಿ ಮುಖಂಡರು ಕೂಡ ಆರೋಪ ಮಾಡಿದ್ದಾರೆ.
ಯಾವ ಊರಮ್ಮ?
ನಮ್ಮದು ಜಾಗೀರ್ ಪನ್ನೂರ್ ಸರ್.
ಜಾಗೀರಪ್ಪ. ನೀವು ಎಲ್ಲಿ ಇರೋದು? ಹಾಸ್ಟೆಲ್ ಇದ್ರಾ?
ಹೌದು sir.
ಯಾವ hostel?
B C M hostel sir, Manvi sir.
B C M hostel Manvi. ನೀವು College ಓದ್ತಾ ಇದ್ರಾ?
ಹಾಂ ಸರ್.
ಎಷ್ಟನೇ ತರಗತಿ?
B Com final year sir.
B Com final year. ಇಲ್ಲಿ ಆ ನಿಮ್ಮ ಹಾಸ್ಟೆಲ್ ಏನು ಸಮಸ್ಯೆ ಇದೆ?
ಪ್ಲೇಸ್ ಆಗಲ್ಲ ಸರ್ ಮಲ್ಕೊಳಕ್ಕೆ ರೂಮಲ್ಲಿ ಸರ್.
ಪ್ಲೇಸ್ ಆಗಲ್ಲ, ರೂಮು ವ್ಯವಸ್ಥೆ ಇಲ್ಲ, ರೂಮ್ ವ್ಯವಸ್ಥೆ ಇಲ್ಲ.
ಹಾಂ ಸರ್, ರೂಮ್ ಶಾರ್ಟೇಜ್ ಇದಾವೆ ಸರ್.
ರೂಮ್ ಒಂದು ರೂಮಲ್ಲಿ ಇಪ್ಪತ್ತು ಜನ ಮಲಗ್ತಾರಾ?
ಇಪ್ಪತ್ತು ಜನ ಹಿಂಗೆ ಮಕ್ಕೋತೀವಿ ಸರ್, ಹದಿನೈದು ಜನ ಹದಿನೈದು ಜನ
ಹ್ಞೂ ಸರ್, ಶಾರ್ಟೇಜ್ ಇದೆ ಸರ್.
ಹ್ಞೂ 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 ಅದು ಡೈ ಡೈನಿಂಗ್ ಹಾಲ್ ಇಲ್ಲ?
ಡೈನಿಂಗ್ ಹಾಲ್ ಇದೆ ಸರ್.
ಇದೇನಾ? ಅಥವಾ ಮಲ್ಕೊಳ್ಳೋದಿಲ್ಲ ನೀವು? ಬೆಡ್ ವ್ಯವಸ್ಥೆ ಇಲ್ಲ?
ಬೆಡ್ ವ್ಯವಸ್ಥೆ ಇಲ್ಲ ಸರ್, ಕೆಳಗಡೆ
ಮತ್ತು ಸರ್ಕಾರ ಕೊಡುತ್ತಲ್ರಿ? ಸರ್ಕಾರ ಒಂದು ರೀತಿಯಲ್ಲಿ ಕೋಟಿಗಟ್ಟಲೆ ಅನುದಾನ ನೀಡುತ್ತೆ.
ಕೊಡುತ್ತೆ ಸರ್, ಕೊಟ್ಟಾರ್ರಿ, ಬಟ್ ಇಲ್ಲಿ ಇಡೋಕೆ ಪ್ಲೇಸ್ ಇಲ್ಲ ರೀ ಸರ್.
ಇಲ್ಲಿಲ್ಲ.
ಹಾಂ ಸರ್,
ಈಗ ಆ ಒಂದು ರೀತಿಯಲ್ಲಿ ಅಂದರೆ ನಿಮಗೆ ವ್ಯವಸ್ಥೆ ಸರಿಯಾಗಿಲ್ಲ ಇಲ್ಲಿ.
ಹೌದು ಸರ್.
ಮಲ್ಕೊಳಕ್ಕೆ ಒಂದು ರೀತಿಯಲ್ಲಿ ಒಂದು ರೂಮಲ್ಲಿ ಎಷ್ಟು ಜನ ಇರ್ತೀರಿ?
ಹದಿನೈದು ಇಪ್ಪತ್ತು ಜನ ಹಂಗಿದ್ದೀವಿ ಸರ್.
ಹದಿನೈದು ಇಪ್ಪತ್ತು ಜನ ಇದ್ರಿ.
ಹಾಂ, ಕೆಳಗಡೆ ಇಪ್ಪತ್ತು ಜನ ಸರ್, ಮೇಲೆ ಹದಿನೈದು ಜನ ಜಾಸ್ತಿ ಇದೀವಿ ಸರ್.
ನಿಮ್ಮ ವಾರ್ಡನ್ ಹೆಸರು ಏನು ರೀ?
ನೀಲಮ್ಮ ಮೇಡಮ್ ಸರ್.
ನೀಲಮ್ಮ. ತಾಲೂಕು ಆಫೀಸರ್ ಯಾರು?
ಅವರೇ ಸರ್, ನೀಲಮ್ಮ ಮೇಡಮ್ ಸರ್.
ವಾರ್ಡನ್ ಅವರೇ, ತಾಲೂಕು ಆಫೀಸರ್ ಅವರೇ?
ಹೌದು ಸರ್.
ಹೌದು. ನೀವು ಅವ್ರನ್ನ ಕೇಳಿದ್ರಾ, ಸರ್ ಮೇಡಮ್ ಅವ್ರು ಈ ಈ ಥರ ಸಮಸ್ಯೆ ಆಗ್ತಾ ಇದೆ, ಒಂದು ರೂಮಲ್ಲಿ ಇಷ್ಟು ಜನ ಇದ್ದೀವಿ ಅಂತಂದ್ರೆ ಏನಂದ್ರು?
ಹಾಂ ಸರ್, ಕೇಳಿದ್ವಿ ಸರ್.
ಏನಂದ್ರು?
ಹೊಸ ಬಿಲ್ಡಿಂಗ್ ಇದೆ, ಅಲ್ಲಿ ಹೋಗ್ಬೇಕಂತ ಹೇಳಿದ್ರು ಸರ್. ಅಲ್ಲಿ ನಮಗೆ ಅನುಕೂಲ ಆಗಲ್ಲ ಮೇಡಮ್, ಬರೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಬಸ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ವಿ ಸರ್.
ಓಡಾಡೋಕೆ ಅನುಕೂಲ ಆಗಲ್ಲ ಸರ್ ಅದು.
ಹ್ಞೂ ಹ್ಞೂ ಹಂಗಾಗಿ ಒಟ್ಟು ನೀವು ಈ ಒಂದು ರೀತಿಯಲ್ಲಿ ಪನಿಷ್ಮೆಂಟ್ ರೀತಿಯಲ್ಲಿ ಇದ್ದೀರಿ ನೀವು ಇಲ್ಲಿ.
ಹಂಗೇನಿಲ್ಲ ಸರ್,
ಹಂಗಲ್ಲ ಸರ್,
ಅಲ್ಲ, ಮತ್ತು ಈಗ
ಬೇರೆ ಬೇರೆ
ನಾವೇ ಬೇಡ ಅಂತ
ನೋಡಿ ಇಲ್ಲಿ
ಕಡೆ ಶಿಫ್ಟ್
ಇದ್ದೀವಿ.
ಯಾಕಂತಂದರೆ ಮಲ್ಕೊಳಕ್ಕೆ ವ್ಯವಸ್ಥೆ ಇಲ್ಲ, ಒಂದು ರೂಮಲ್ಲಿ ಇಪ್ಪತ್ತು ಜನ ಇರ್ತೀರಿ, ಈ ರೀತಿ ಸಮಸ್ಯೆ ಇದೆ ಒಂದ್ರಿ ಇನ್ನು ಇರೋ ಹಾಸ್ಟೆಲಲ್ಲಿ ಈಗ.
ಮಾಡಿರಿ ಅಂತ ಹೇಳಿದ್ವಿ ಸರ್. ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಈ ಇಲ್ಲಿ ಇಲ್ಲಿನ ಒಂದು ಪರಿಸ್ಥಿತಿ ನೋಡಿದಾಗ ಸರ್ಕಾರ ಏನು ಯೋಜನೆಗಳು ಜಾರಿಗೊಳಿಸ್ತಾರ, ಆ ಒಂದು ಜಾರಿಗೊಳಿಸೋ ಪ್ರಕಾರ ವಿದ್ಯಾರ್ಥಿಗಳನ್ನ ಮುಂದುವರಿಸಬೇಕು.
ಅಧಿಕಾರಿಗಳು
ಆದರೆ ಆ ಒಂದು ಯೋಜನೆಗಳನ್ನು ನೋಡಿದಾಗ ಅಧಿಕಾರಿಗಳು ಮೇಲ್ ಮೇಲ್ವಿಚಾರಕರು ಇನ್ನಷ್ಟು ಹಿಂದಕ್ಕೆ ದೊಡ್ತಾ ಇದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡು ಬರುತ್ತೆ.
ಅಂದರೆ ವಿದ್ಯಾರ್ಥಿಗಳನ್ನು ಮುಂದುವರಿಸೋದು ಒಂದು ಮತ್ತಷ್ಟು ಹಿಂದುಳಿತಾ ಇದ್ದಾರೆ ಸರ್.
ಹಿಂದುಳಿಸೋದಕ್ಕೆ ಕಾರಣ ಸರ್ಕಾರ ಸರ್ಕಾರ ಅಧಿಕಾರಿಗಳು, ಮೇಲ್ವಿಚಾರಕರು, ಶಾಸಕರು, ಸಚಿವರಕರು, ನೀಲಮ್ ಅವರು, ತಾಲೂಕು ಅಧಿಕಾರಿ ಅವರೇ ಹಿಂದುಳಿದ ವರ್ಗದ ಸೆಕ್ಷನ್.
ಇದಕ್ಕೆ ಯಾರು ಸರ್ ಕಾರಣ ಇದೆಲ್ಲ? ಅಲ್ಲ, ಇಲ್ಲಿ ಯಾರು ಸರ್ ಮೇಲ್ವಿಚಾರಕರು? ಯಾರಿದ್ದಾರೆ? ವಾರ್ಡನ್ ಯಾರಿದ್ದಾರೆ ಸರ್? ನೀಲಮ್ಮ. ತಾಲೂಕು ಅಧಿಕಾರಿಗಳು ಯಾರು ಸರ್? ಅದೇ ಸರ್ ಅವಕಾಶ ಕೊಡುವ ಸರ್ ಸರ್ಕಾರ?
ಅಧಿಕಾರ ಯಾಕೆ ಕೊಟ್ಟಾರಂದ್ರೆ ಇಲ್ಲಿ ಅಧಿಕಾರಿಗಳು ಹೊಂದಾಣಿಕೆ ರಾಜಕೀಯದಲ್ಲಿ ನಡೆದು ಬಿಟ್ಟಿದೆ, ಭ್ರಷ್ಟಾಚಾರ ನಡೆದಕ್ಕಂದ್ರೆ ಇದೇ ಒಂದು ಉದಾಹರಣೆ.
ಹ್ಞೂ
ಮೇಲ್ವಿಚಾರಕರಿಗೆ ಯಾವ ರೀತಿ ಹುದ್ದೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಆದರೂ ಸಹಿತ ಅವರು ತಾಲೂಕಾ ಹಿಂದುಳಿದ ವರ್ಗಗಳ ಅಧಿಕಾರ ಕೊಟ್ಟಾರಪ್ಪ ಅಂದರೆ ಯಾವ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದೈತೆ ಎಂಬುದು ಕಾಣುತ್ತೆ.
ತಾಲೂಕು ಆಫೀಸರ್ ಯಾರು?
ಬರ್ದಾರ, ಅಲ್ಲಿ ಬರ್ದಾರ. ಆಮೇಲೆ ಆಫೀಸರ್ ಅವರೇ, ವಾರ್ಡನ್ ಅವರೇ.
ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರಿಗೇನು ಗೊತ್ತು.
ಊರು ಓದ್ತಾಳ.
Potnal.
ನೀವು ಎಷ್ಟನೇ ಕ ತರಗತಿಯಲ್ಲಿ ಹೋಗ್ತಾ ಓದ್ತಾ ಹ್ಞೂ Second year.
B S C second year.
ನೀವು ಹಾಸ್ಟೆಲ್ ಇದ್ದೀರಾ?
ಹಾಸ್ಟೆಲಲ್ಲಿ ಇದೆ, B C M ಹಾಸ್ಟೆಲಲ್ಲಿ.
ಯಾವ ಹಾಸ್ಟೆಲ್ ಇರೋದು? B C M hostel. ಯಾವ ಊರಲ್ಲಿ ಇರೋದು?
ಮಾನ್ವಿ ಸರ್.
ಮಾನ್ವಿನೆಲ್ಲ. ಹಾಂ, ನಿಮ್ಮ ಹಾಸ್ಟೆಲಲ್ಲಿ ಡೈನಿಂಗ್ ಹಾಲ್ ಇದೆನಾ?
ಹಾಂ, ಇದೆ ಸರ್.
ಇದೆ. ಅದು ನೀವು ಮಲ್ಕೊಳ್ಳೋದು ಬೆಡ್ ವ್ಯವಸ್ಥೆ ಇದೆನಾ?
ಬೆಡ್ ವ್ಯವಸ್ಥೆ ಹೊಸ ಹಾಸ್ಟೆಲ್ ಆಗಿದೆ ಅಲ್ಲಿದೆ.
ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿದಾನ ಹಾಸ್ಟೆಲ್ ಇದೆನಾ?
ಇಲ್ಲಿ ಇಲ್ಲ ಸರ್, ಕೆಳಗಡೆ ಬೆಡ್ಶೀಟ್ ಮೇಲೆ.
ಇಲ್ಲ ಇಲ್ಲ, ಬೆಡ್ಶೀಟಲ್ಲಿ ಮಲಗ್ತೀರಿ. ಆದರೆ ನೀವೇ ಮನೆಯಿಂದ ತಂದ್ಕೊಂಡು ಮಲಗ್ತಾ ಇರೋದು?
ಇಲ್ಲಿ ಹಾಸ್ಟೆಲಲ್ಲಿ ಇಸ್ಕೊಂಡಿದ್ದೀವಿ.
ಇಲ್ಲ, ಇಲ್ಲೇ ಕೊಟ್ಟಿದ್ದಾರೆ. ಅಂದರೆ ನೀವು ಕೆಳಗಡೆ ಮಲ್ಕ್ ಮಲಗೋದು.
ಹಾಂ, ಮಕ ಮಲಗೋದೆಲ್ಲ ಕೆಳಗಡೆ.
ಇವೆಲ್ಲ ಶೌಚಾಲಯಗಳೆಲ್ಲ ಕ್ಲೀನ್ ಇದಾವ?
ಹಾಂ, ಕ್ಲೀನ್ ಇದೆ.
ಎಷ್ಟು ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತಾರೆ?
ಅದು ಗಲೀಜಾದಾಗೆಲ್ಲ ನಾವು ಹೇಳ್ತೀವಿ ಸರ್.
ಅಲ್ಲಿ ಎಷ್ಟು ತಿಂಗಳಿಗೊಮ್ಮೆ ಬರ್ತಾರೆ?
ತಿಂಗಳಿಗೆ ಎರಡು ಸಲ, ತಿಂಗಳಿಗೆ ಎರಡು ಸಲ,
ತಿಂಗ್ಳಿಗೆ ಎರಡು ಸಲ
ತಿಂಗಳಿಗೊಮ್ಮೆ ಗಲೀಜಿದಾವೆ.
ತಿಂಗಳಿಗೆ ಎರಡು ಸಲ.
ತಿಂಗ್ಳಿಗೆ ಎರಡು ಸಲ ಮಾಡ್ತಾರೆ.
ಟೋಟಲ್ ಎಷ್ಟು ಜನ ಇರೋದು?
ಟೋಟಲ್ ತೊಂಬತ್ತು ಜನ ಇದೆ
ತೊಂಬತ್ತು ಜನ ಇರೋದು. ಅಂದರೆ ನೀವು ಮಲ್ಕೊಳ್ಳೋದು ಕೆಳಗಡೆ.
ಕೆಳಗಡೆ.
ನಾನು ಜೆ ಸುಧಾಕರ್, ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲ ಅಧ್ಯಕ್ಷ. ಇವತ್ತು ನಾವು ಮಾನ್ವಿ ಪಟ್ಟಣದಲ್ಲಿರುವ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಪದವಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ಕೊಟ್ಟಿದ್ದೇವೆ ನಮ್ಮ ನಿಯೋಗದೊಂದಿಗೆ. ಇಲ್ಲಿ ಪ್ರಥಮವಾಗಿ ಈ ವಸತಿ ನಿಲಯ ಬಾಡಿಗೆ ಕಟ್ಟಡ ಕಟ್ಟಡದಲ್ಲಿ ನಡೀತಾ ಇದೆ. ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ನೋಡಿದಾಗ ಬಾಲಕಿಯರಿಗೆ ಭಾಳ ಅನಾನುಕೂಲ, ಮತ್ತು ರಾತ್ರಿ ಹೊತ್ತು ಓದಲಿಕ್ಕೆ ಕೂಡ ಭಾಳ ಕಷ್ಟದ ಒಂದು ವಾತಾವರಣ. ಇಲ್ಲಿ ಯಾವುದೇ ರೀತಿಯ ಭದ್ರತೆ ಕೂಡ ಬಾಲಕಿಯರಿಗೆ ಇರುವುದಿಲ್ಲ. ಅದೇ ರೀತಿಯಾಗಿ ರಾತ್ರಿ ಹೊತ್ತು ಏನಾದರೂ ಮೂತ್ರಕ್ಕೆ ಹೋಗ್ಬೇಕು ಹೆಣ್ಮಕ್ಳು ಬಾಲಕಿಯರಂದರೆ ಭಾಳ ದೂರ ಬರಬೇಕು. ಇಲ್ಲಿ ಯಾವುದೇ ವಾಚ್ಮ್ಯಾನ್ ವ್ಯವಸ್ಥೆ ಆಗಲಿ, ಯಾವುದೇ ವಿದ್ಯುತ್ ದೀಪಗಳ ವ್ಯವಸ್ಥೆ ಆಗಲಿ ಇಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಮತ್ತು ಇಲ್ಲಿರ್ತಕ್ಕಂಥ ವಾರ್ಡನ್, ತಾಲೂಕಾಧಿಕಾರಿ ಆದಂಥ ನೀಲಮ್ಮ ಅವರೇ, ತಾಲೂಕಾಧಿಕಾರಿ ತಾವೇ, ವಾರ್ಡನ್ ಅವರೇ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ನೋಡ್ಕೊಳ್ಳೋ ಜೊತೆಗೆ ಇವತ್ತು ಯಾವುದೋ ತುಂಗಭದ್ರಾ ಒಂದು ನದಿ ಪಾತ್ರದಲ್ಲಿ ಯಾವುದೇ ಅನಾಹುತಗಳು ಆಗದಂತೆ ನೋಡ್ಕೊಳ್ಳಿಕ್ಕೆ ಹೋಗಿವೆ ಅಂತ ಇನ್ನೊಂದು ಹೆಚ್ಚುವರಿ ಜವಾಬ್ದಾರಿಯನ್ನು ಅವರು ವಹಿಸ್ಕೊಂಡು ಈ ಒಂದು ಬಾಲಕಿಯರ ವಸತಿ ನಿಲಯದ ಬಗ್ಗೆ ನಿಷ್ಕಾಳಜಿ, ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅವರು. ಅವರು ವಾರ್ಡನ್ ಆದವರು ಕನಿಷ್ಠ ಇಲ್ಲಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ತಾಸುಗಳು ಇಲ್ಲಿ ಇರಲೇಬೇಕು. ಬಾಲಕಿಯರ ಒಂದು ಆರೋಗ್ಯ ದೃಷ್ಟಿ ಇರ್ಬೋದು, ಬಾಲಕಿಯರ ಭದ್ರತೆ ದೃಷ್ಟಿ ಇರ್ಬೋದು, ಬಾಲಕಿಯರ ಯಾವುದೇ ಆಗುಹೋಗುಗಳಿಗೆ ಸಂಬಂಧಪಟ್ಟಂತೆ ವಾರ್ಡನೇ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗ್ತದೆ. ಅವ್ರು ತಾಲೂಕಾಧಿಕಾರಿ ಜವಾಬ್ದಾರಿ ತಗೊಂಡು, ವಾರ್ಡನ್ ಜವಾಬ್ದಾರಿ ತಗೊಂಡು ಯಾವುದೇ ಒಂದು ಹುದ್ದೆಗೆ ಕೂಡ ನ್ಯಾಯ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಕೂಡಲೇ ಅವರನ್ನು ಒಂದು ಹುದ್ದೆಯಿಂದ ಬಿಡುಗಡೆಗೊಳಿಸಿ ಯಾವುದಾದ್ರೂ ಒಂದು ಹುದ್ದೆಯಲ್ಲಿ ಮುಂದುವರಿಸಬೇಕು ಅವ್ರನ್ನ. ಅವರು ಈ ರೀತಿಯಾಗಿ ನಿರ್ಲಕ್ಷ್ಯತನದಿಂದ ಈ ಬಾಡಿಗೆ ಕಟ್ಟಡದಲ್ಲಿ ಭದ್ರತೆ ಇಲ್ಲ. ಈಗ ನಾವು ಟಾಯ್ಲೆಟ್ ರೂಮ್ಗಳನ್ನು ನೋಡಿದಾಗ ಹೊರಗಡೆಯಿಂದ ಯಾರಾದರೂ ಯಾವ ಸಮಯದಲ್ಲಾದರೂ ಒಳಗಡೆ ಹೋಗ್ಬೋದು, ಅದಕ್ಕೆ ಯಾವುದೇ ರೀತಿಯಾದ ಭದ್ರತೆ ಇಲ್ಲ. ಸ್ವಲ್ಪ ಆ ಪಕ್ಕದಲ್ಲಿದ್ದಾವೆ ಇವು. ಅದೇ ರೀತಿಯಾಗಿ ಇಲ್ಲೂ ಕೂಡ ಒಂದುನೂರ ಐವತ್ತಾರು ಜನ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಅವಕಾಶ ಮಾಡೋಂಥ ಒಂದು ಅವಕಾಶ ಸ್ಯಾಂಕ್ಷನ್ಡ್ ಸ್ಟ್ರೆಂತ್ ಇದ್ದರೂ ಕೂಡ ಇಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಕೂಡ ಎಂಬತ್ತರಿಂದ ತೊಂಬತ್ತು ವಿದ್ಯಾರ್ಥಿಗಳು ಮಾತ್ರ ಇಲ್ಲಿ ಇಂಟೇಕ್ ತಗೊಳ್ತಾ ಇದ್ದಾರೆ. ಇನ್ನುಳಿದಂಥ ಸುಮಾರು ಅರವತ್ತು ಎಪ್ಪತ್ತು ಜನ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಮಂಜೂರಾತಿ ಇದ್ದರೂ ಕೂಡ ಇಲ್ಲಿ ಪ್ರವೇಶಾತಿ ಪಡೆಯುತ್ತಿಲ್ಲ. ಇದು ಯಾವ ರೀತಿಯ ಒಂದು ಅಕ್ರಮವೋ ಅವ್ಯವಹಾರವೋ ಅಥವಾ ನಿಜ ಸ್ಥಿತಿಯೋ ಒಂದು ಅರ್ಥ ಆಗ್ತಾ ಇಲ್ಲ. ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳು ಕೂಡ ಯಾರು ಇಲ್ಲಿ ಭೇಟಿ ಕೊಟ್ಟಂಥ ನಿದರ್ಶನಗಳು ಇಲ್ಲಿಲ್ಲ. ದಯವಿಟ್ಟು ಇಲ್ಲಿ ಈ ಒಂದು ವಸತಿ ನಿಲಯಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ವಾಲ್ಮೀಕಿ ಅವರಿಗೂ ಕೂಡ ನಾನು ಫೋನ್ ಮಾಡಿದಾಗ ಅವರು ಕರೆ ಸ್ವೀಕಾರ ಮಾಡಲಿಲ್ಲ. ಇದೊಂದು ಗಂಭೀರ ಪರಿಸ್ಥಿತಿ ಇದ್ದು ಈ ಒಂದು ಗಂಭೀರ ಸಮಸ್ಯೆಯನ್ನು ಕೂಡಲೇ ಜಿಲ್ಲಾಧಿಕಾರಿಗಳು ಪರಿಷ್ಕಾರ ಮಾಡಬೇಕು ಮತ್ತು ಇದನ್ನು ಸ್ವಂತ ಕಟ್ಟಡಕ್ಕೆ ಕೂಡಲೇ ಸ್ಥಳಾಂತರಿಸಬೇಕು. ಯಾವುದೇ ಒಂದು ವಿಳಂಬ ಮಾಡದೆ ಕೂಡಲೇ ಸ್ವಂತ ಕಟ್ಟಡಕ್ಕೆ ಸ್ಥಳ ಸ್ಥಳಾಂತರಿಸಬೇಕೆಂದು ನಾನು ಮಾನ್ಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು ಕೂಡ ಭೇಟಿಯಾಗಿ ವಾಸ್ತವ ಸ್ಥಿತಿಯ ವರದಿಯನ್ನು ಕೂಡ ಸಲ್ಲಿಸೋರಿದ್ವಿ. ಅಧಿಕಾರಿಗಳು ಈ ರೀತಿಯ ಈ ರೀತಿಯ ಒಂದು ನಿರ್ಲಕ್ಷ್ಯತನ ಬಿಟ್ಟು ಬಾಲಕಿಯರ ಒಂದು ರಕ್ಷಣೆಯನ್ನು ಮಾಡಬೇಕಾಗಿ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.